Hi friends, welcome to our YouTube channel. ನಮ್ಮ ಚಾನಲ್ ಹೆಸರು ಬಂದರೆ ಶ್ರೀವಾರಿ ಅಂತ. ನೀವ್ಯಾರು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಇವತ್ತು ದೀಪಾವಳಿ ಹಬ್ಬ ಬೆಳಗ್ಗೆಗೆ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ಹೇರ್ ಕಟ್ ಮಾಡ್ಸೋಣ ಅಂತ ಹೋಗ್ತಿದ್ದೀನಿ. ನಮ್ಮ ಅಕ್ಕನ ಮಕ್ಕಳದು ಮದುವೆ ಇದೆ, ಹಾಗಾಗಿ ಹೇರ್ ಕಟ್ ಮಾಡಿಸ್ಕೊಂಬರೋಣ. ಹಾಗೆ ಅಮ್ಮನೂ ಕಾಲೇಜ್ ಹತ್ರ ಹೋಗಿ ಅವಳನ್ನೂ ಕರ್ಕೊಂಡೋಗಿ ಅವಳಿಗೂ ಹೇರ್ ಕಟ್ಟು, ನಮ್ಮ ಮನೆಯವ್ರಿಗೂ ಹೇರ್ ಕಟ್ಟು, ಮೂರು ಜನ ಇವತ್ತು ಹೇರ್ ಕಟ್ ಮಾಡಿಸ್ಬಿಟ್ರೆ ಇನ್ನೊಂದು ಇಪ್ಪತ್ತು ದಿನದಲ್ಲಿ ಹೇರು ಸೆಟ್ಟಾಗುತ್ತೆ ಅಂತ ಹೋಗ್ತಿದ್ದೀವಿ.
ಹೋಗ್ತಿದ್ದೀವಿ ಬನ್ನಿ ತಿಪ್ಟೂರಿಗೆ. ಇವಾಗ ಅಮ್ಮು ಕರ್ಕೊಂಡು ನೋಡಿ, ನನ್ನ ಕೂದಲು ಎಷ್ಟು ಉದ್ದ ಇದೆ. ಈಗ ಫುಲ್ ಶಾರ್ಟ್ ಮಾಡಿಸ್ತೀನಿ, ಸ್ವಲ್ಪ ಸ್ಟೆಪ್ ಕಟ್ಟು ಇಲ್ಲ ಅಂದರೆ ಫೆದರು ಯಾವ್ದಾರ ಹೊಸ ಥರ ನೋಡಿಬಿಟ್ಟು ಕಟ್ ಮಾಡಿಸ್ತೀನಿ. ಈಗ ಹೊರಟ್ವು ಹಂಗೆ ಅಮ್ಮನ್ನ ಕರ್ಕೊಂಬಿಟ್ಟು ಹೋಗ್ತೀವಿ ಸಲೂನ್ಗೆ. ಇಲ್ಲೇ ಪಾರ್ಲರಲ್ಲಿ ನಮ್ಮೂರಲ್ಲೇ ಮಾಡ್ಸೋಣ ಅಂತಿದ್ವು, ಆದರೆ ತಿಪ್ಟೂರಲ್ಲಿ ಚೆನ್ನಾಗಾಗಿದೆ ಸಲೂನು. ನಾನು ಫಸ್ಟ್ ಒಂದ್ಸಲ ಮಾಡಿಸಿದ್ದೆ ಅಮ್ಮಗೆ, ನಾನು ಮಾಡಿಸಿರಲಿಲ್ಲ, ಅಮ್ಮಗೆ ಮಾಡಿಸಿದ್ದೆ. ಹಾಗಾಗಿ ಚೆನ್ನಾಗಿತ್ತು. ಹಾಗಾಗಿ ನಾನು ಇಲ್ಲೇ ಹೇರ್ ಕಟ್ ಮಾಡ್ಸೋಣ ತಿಪ್ಟೂರಲ್ಲೇ ಅಂತ ಹೋಗ್ತಾ ಇದ್ದೀನಿ.
ಫೋಟೋ ತೆಗಿಲಾ? ಈ ಸಲೂನ್ ಹೆಸರು ಬಂದು ಲಗ್ಮತಿ ಹೇರ್ ಅಂತ. ತುಂಬ.
ಹೇರ್ ಕಟ್ ಮಾಡ್ಕೊಂಡು ತೇರು ನೋಡೋಣ ಅಂತ ಹೋದ್ವು. ಇಲ್ಲಿ ಬಂದು ಬಂದು ತೇರು ಕಟ್ಟಲ್ಲ ಅಂತ ತಿಪ್ಟೂರ್ಗೆ ಹೋಗೋಣ ಅಂತ ಹೊರಟ್ವು. ಇಲ್ಲಿ ಟೈಮ್ ಬಂದು ಎಂಟೂವರೆ ಆಗೋಯ್ತು. ಅದಕ್ಕೆ ಊರಿಗೆ ಹೋಗ್ಬಿಟ್ಟು ಅಲ್ಲೇ ಊಟ ಮಾಡೋಣ ಅಂತ ಹೋದ್ವು. ಹೊಸ್ದಾಗಿ ಹೋಟೆಲ್ ಆಗಿತ್ತು ನಮ್ಮೂರಲ್ಲಿ, ಹಾಗಾಗಿ ಅಲ್ಲಿಗೆ ಬಂದ್ವು. ಈಗ ನೋಡಬೇಕು ಊಟ ಹೇಗಿರುತ್ತೆ ಅಂತ.
ಇಷ್ಟೊಂದು ಬೆಳಗಿದೆಯಲ್ಲ ಅಮ್ಮ, ಇಷ್ಟೊಂದು ಬೆಳಗ್ಗೆ.
ಊಟನ ಆರ್ಡ್ರ್ ಮಾಡಿದ್ವು. ಎರಡು ಫಿಶ್ಶು ಮತ್ತು ಚಿಕನ್ ಟಿಕ್ಕನು ಮತ್ತು ಎಗ್ ರೈಸ್ ತಗೊಂಡ್ವು.
ಫಿಶ್ ಫ್ರೈ ಏನಿದೆ ತಂದೂರಿ
ತಿನ್ನೋಣ ಅಂತ. ತುಂಬ ಚೆನ್ನಾಗಿತ್ತು ಊಟ ಮಾತ್ರ.
ಎಗ್ ರೈಸ್ ಅಲ್ವಾ? ಹ್ಞೂ, ನಾನು ಅದು ತೊಗೊಳ್ತೀನಿ. ಇದೊಂದು ಕೊಡು. ಅಮ್ಮು, ಏನು ಬೀಡ ತಗೊಂಡಿದೀಯಾ? ಹಾಂ, ತಿಂದು ನೋಡು ಹೆಂಗಿದೆ ಅಂತ. ಏನು ಎಲೆ ಎಲ್ಲ ಹಾಕೋರಾ ಚಾಕ್ಲೇಟ್ ಬಿಡೋಕ್ಕೆ? ನಿಧಾನ ನಿಧಾನ. ಅಮ್ಮು, ನಾನು ಟೇಸ್ಟ್ ನೋಡ್ತಿದ್ದೆ, ಗೊತ್ತಿಲ್ವಾ ಹೆಂಗೈತೆ? ಸಖತ್ತಾಯ್ತಾ? ಹೇರ್ ಕಟ್ ಮಾಡಿಸ್ಕೊಂಡು ಮಿಂಚ್ತಿದ್ಯಾ? ಅಮ್ಮು ನೋಡಿ ನಾಯಿ ಐತೆ ಅಂತ ಹೆಂಗೆ ಎದ್ರುಕೊಂಡಿದ್ದಾಳೆ.
ಎಷ್ಟು ಮಾಡಿಸ್ಕೊಂಡಳು ನೋಡಿ ಚಿಂಟು. ನಮ್ಮ ಅಮ್ಮಗೆ ಕೂದಲು ಇದ್ರೆ ಚಂದ, ಹೇಳಿದ್ರೆ ಕೇಳಲ್ಲ ಅವಳು. ಅಮ್ಮಗೆ ಏರ್ ಉದ್ದ ಇದ್ರೆ ಚಂದ ಅಂತ ಹೇಳ್ತಾ ಇದ್ದೆ ನಮ್ಮ ಅಕ್ಕನ ಮಗಳಿಗೆ. ಅದನ್ನೇ ಮಾತಾಡ್ತಾ ಇದ್ವು. ಬೆಳಗ್ಗೆನೆ ಹೊರಟ್ವು ನಾವು ಸೌದತ್ತಿಗೆ ಹೋಗೋಣ ಅಂತ.
Hi friends, welcome to our YouTube channel. ನಮ್ಮ ಚಾನಲ್ ಹೆಸರು ಬಂದು ಶ್ರೀವಾರಿ ಅಂತ. ನೀವ್ಯಾರು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಇವತ್ತು ನಾವು ಬಂದು ಯಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಿದ್ದೀವಿ. ಬೆಳಗ್ಗೆನೇ ಎದ್ದಿದ್ವಿ. ಟೈಮ್ ಬಂದು ಇವಾಗ ನಾಲ್ಕು ಗಂಟೆ ಆಗಿದೆ. ರೆಡಿಯಾಗಿ ಮನೇಲಿ ಪೂಜೆ ಮುಡ್ ಮುಗಿಸ್ಕೊಂಡು ಹೋಗ್ತಿದ್ದೀವಿ. ಯಾರ್ಯಾರಂದ್ರೆ ನಾನು, ನಮ್ಮ ಮನೆಯವರು, ಹಾಗೆ ಚಿಂಟು ಬಂದಿದ್ದಾಳೆ, ನಮ್ಮ ಅಕ್ಕನ ಮಗಳು, ಅವಳು, ನಾವು ಎಲ್ಲ ಹೋಗ್ತಿದ್ದೀವಿ. ಬನ್ನಿ, ಎಲ್ಲಮ್ಮ ದೇವ್ರನ್ನ ದರ್ಶನ ಮಾಡಿಸ್ತೀನಿ ನಾನು ನಿಮಗಿನ್ನೂ.
ಅಲ್ಲೆಲ್ಲ ಪೂಜೆ ಆಯಿತು. ಪೂಜೆ ಮುಗಿಸ್ಕೊಂಡು ಈಗ ಹೊರಟಿದ್ದೀವಿ. ಅಮ್ಮು ರೆಡಿ ಆಗ್ತಾ ಇದ್ದಾಳೆ. ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಹೊರಟ್ವು. ನಮ್ಮ ಮನೆಯಿಂದ ಮುಂದೆ ಬಂದರೆ ಗಣಪತಿ ಪೆಂಡಲ್ ಇದೆ. ಹಾಗಾಗಿ ನಾವು ಎಲ್ಲಾರ ಹೋಗಬೇಕು ಹೊರಗಡೆ ಅಂದರೆ ನಾವು ಅಲ್ಲಿ ಬಂದು ಪೂಜೆ ಮಾಡ್ಕೊಂಡು ಬೆಳಗ್ಗೆ ಹೊತ್ತು ಹೊರಡ್ತೀವಿ. ಎಲ್ಲಾರ ಬೆಳಗ್ಗೆ ಹೊತ್ತು ಟೈಮ್ ಹೊರಟಾಗ.
ಹೊರಟ್ವು. ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಹೊರಟಿದ್ದೀವಿ. ಚೆನ್ನಾಗಿ ಚೆನ್ನಾಯ್ತು ನೋಡಿ ಇಡ್ಲಿ.
ಪಾರ್ಸಲ್ ತಗೊಂಡು ಪಾರ್ಸಲ್ ತಗೊಂಡ್ರೆ ಅಲ್ಲೇ ತಿನ್ಬೋದು.
ಹಾಂ, ಪಾ ನಾನು ತಿನ್ನೋದು ಹನ್ನೆರಡು ಗಂಟೆ, ಒಂದು ಗಂಟೆ ನೀವು ಊಟ ಮಾಡೋ ಟೈಮಿಗೆ.
ಪಾರ್ಸಲ್ ತಗೊಂಡ್ರೆ ಅಲ್ಲೇ ತಿನ್ಬೋದು.
ಚೆನ್ನಾಯ್ತಾ?
ನಾವು ನೈಟ್ ಊಟ ಮುಗಿಸ್ಕೊ ಬಂದಮೇಲೆ ಡಿಸೈಡ್ ಮಾಡಿದ್ವು ಸೌದತ್ತಿಗೆ ಹೋಗೋಣ ಅಂತ. ಹಾಗಾಗಿ ಸೌದತ್ತಿಗೆ ಹೊರಟ್ವು ನಾವು. ನಮ್ಮ ಮನೆಯವರು ಇದ್ದಕ್ಕಿದ್ದಂಗೆ ಹೊರಟ್ಬಿಡ್ತಾರೆ, ಎಲ್ಲರೂ ಹೋಗಬೇಕು ಅಂದರೆ ಅವಾಗ ನೈಟ್ ಹೊತ್ತು ಡಿಸೈಡ್ ಮಾಡಿಬಿಡ್ತಾರೆ. ಹ್ಞೂ ಅಂದರೆ ಬೆಳಗ್ಗೆನೇ ಎದ್ದು ಹೊರಡ್ತಾ ಇರಬೇಕು. ಹಾಗಾಗಿ ಸೌದತ್ತಿಗೆ ಹೊರಟ್ವು ನಾವು. ಹುಬ್ಬಳ್ಳಿಗೆ ಬಂದ್ವು. ಈಗ ಹುಬ್ಬಳ್ಳಿಯಿಂದ ಹೊರಟ್ವು ನಾವು ಸೌದತ್ತಿ ಕಡೆಗೆ.
ಪಕ್ಕ ಇಲ್ಲ ಇಲ್ಲ, ನಾವು ಹೊಸಲಿ ಇದ್ವಲ್ಲ ಆ ರೂಮಲ್ಲಿ, ಆ ಸೈಡ್ ಚಪ್ಪಲಿ ಇಲ್ಲ.
ಸೌದತ್ತಿಗೆ ಬಂದ್ವು ನಾವು ಇವಾಗ ಗುಡ್ಡಕ್ಕೆ. ಸ ಗುಡ್ಡನೇ ಬೇರೆ, ಸೌದತ್ತಿನೇ ಬೇರೆ. ಗುಡ್ಡದಿಂದ ಸೌದತ್ತಿಗೆ ಬಂದ್ವು ನಾವೀಗ. ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರ ಫ್ರೆಂಡ್ ಇದ್ದಾರೆ, ಹಾಗಾಗಿ ಒಳಗಡೆನೆ ಕರ್ಕೊಂಡು ಹೋಗ್ಬಿಡ್ತಾರೆ ದರ್ಶನ ಮಾಡ್ಕೊಂಬರೋಕ್ಕೆ. ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಒಳಗಡೆನೆ ಹೋಗ್ಬಿಟ್ಟಿದ್ವು, ತುಂಬ ಚೆನ್ನಾಗಿತ್ತು. ಆದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಹೋದ ಸತಿ ನಾನು ವೀಡಿಯೋ ಮಾಡಿದ್ದೀನಿ ಎಲ್ಲಮ್ಮ ದೇವ್ರದ್ದು, ಅದನ್ನು ನೋಡಿ ಅದರಲ್ಲಿ ತೋರಿಸಿದ್ದೀನಿ ಎಲ್ಲಮ್ಮ ದೇವ್ರನ್ನ. ಈ ಸಲ ವೀಡಿಯೋ ಮಾಡೋಕ್ಕಾಗಲಿಲ್ಲ ಒಳಗಡೆ, ಹಾಗಾಗಿ ವೀಡಿಯೋ ಮಾಡಲಿಲ್ಲ ನಾನು. ಆಚೆ ಮಾತ್ರ ವೀಡಿಯೋ ಮಾಡ್ಕೊ ತೊಗೊಂಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಹಾಗೆ ಆಚೆ ಮಾತ್ರ ವೀಡಿಯೋನ ಕವರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿಂದ ಮುಗಿಸ್ಕೊಂಬಿಟ್ಟು ನಾವು ಒಂದೇ ದಿನ ಒಂದಿನ ಬಂದರೆ ನೈಟ್ ಉಳ್ಕೊಂಡು ಬೆಳಗ್ಗೆಗೆ ದರ್ಶನ ಮುಗಿಸ್ಕೊಂಡು ನೈಟು ದರ್ಶನ ಮುಗಿಸ್ಕೊಂಡು ಹೋಗ್ತಿದ್ವು. ಈ ಸತಿ ಏನಾಯಿತು ಅಂದರೆ ನಮ್ಮ ಅಕ್ಕನ ಮಕ್ಕಳು ಮದುವೆ ಇದೆ, ಹಾಗಾಗಿ ನಾವು ಬರೋಕ್ಕಾಗಲ್ಲ ಅಂದ್ಬಿಟ್ಟು ಅರ್ಜೆಂಟಾಗಿ ನಮ್ಮ ಮನೆಯವ್ರು ನೈಟ್ ಹೊರಟ್ಬಿಟ್ರು.
ಚೆನ್ನಾಯ್ತಾ?
ಬೆಳಗಿನ ಜಾವ ಹೊರಟ್ವು. ಈಗ ಸಂಜೆ ಹೋಗ್ತೀವಿ ನಾವು, ಒಂಬತ್ತು ಗಂಟೆ ಹೊತ್ತಿಗೆ ಊರಿಗೆ ಬಂದುಬಿಡ್ತೀವಿ.
ಚೆನ್ನಾಯ್ತಾ? ಚಿಂಟು ಹೋಗ್ಬೇಡ. ತಗೊಳಕ್ ಹೋಗ್ಬೇಕು. ದರ್ಶನ ಆಯ್ತು. ದರ್ಶನ ಆದ್ಮೇಲೆ ಈಗ ಬಳೆ ತಗೊಳಕ್ ಹೋಗ್ತಿದ್ದೀವಿ.
ಗುಡ್ಡದಲ್ಲಿ ಏನು ವಿಶೇಷ ಅಂದರೆ ಬಳೆ ಮತ್ತು ಅರಿಶಿನ ಕುಂಕುಮ. ನಾವು ಬಂದಾಗೆಲ್ಲ ಕೈ ತುಂಬ ಬಳೆ ತೋರಿಸ್ಕೊಂಡು ಅರಿಶಿನ ಕುಂಕುಮ ತಗೊಂಡು ಹೋಗ್ತೀವಿ. ಇಲ್ಲಿ ಇದೇ ಶ್ರೇಷ್ಠ ಗುಡ್ಡದಲ್ಲಿ.
ಬಳೆ ಎಲ್ಲ ತಗೊಂಡಾಯ್ತು. ಬಳೆ ತೋರ್ಸ್ಕೊಂಡ್ಮೇಲೆ ಅಮ್ಮ ತೋರ್ಸ ಬಳೆನ ನೀನೇ ತೋರ್ಸಿಲ್ಲ ಚಿಂಟು.
ಅಮ್ಮ, ನೀನ್ ಕುಳ್ಳ ಇದ್ಯಾ?
ಈಗ
ನಮ್ ಮುಖ ಕಾಣಿಸಂಗಿರು.
ಈಗ ಕೊಡೋರ್ಗೆ ಒಂದ್ ಸ್ವಲ್ಪ ತಗೋತಾ ಇದ್ದೀನಿ ಬಳೆನ. ಅವ್ರಿಗೆ ತಗೊಂಡಾದ್ಮೇಲೆ ಹೊರಡ್ಬೇಕು ಇವಾಗ. ಟೈಮ್ ಎಷ್ಟು? ಹಾಂ, ಟೈಮ್ ಎಷ್ಟು ಆಗೈತೆ? ಹನ್ನೆರಡು ಗಂಟೆ ಆಗೈತೆ.
ಸೇಮ್.
ಹಾಂ, ಚೆನ್ನಾಗಿ ದರ್ಶನ ಆಯ್ತು ಒಳಗಡೆ.
ಇಪ್ಪತ್ತೈದು ನಿಮಿಷದಲ್ಲಿ ಐದು ನಿಮಿಷ ಹತ್ತು ನಿಮಿಷ ಅಲ್ಲೇ ದೇವ್ರ ಮುಂದೆ ನಿಂತಿದ್ವಿ.
ದರ್ಶನ ಎಲ್ಲ ಆಯ್ತು. ದರ್ಶನ ಮುಗಿಸ್ಕೊಂಡು
ಇವಾಗ.
ದರ್ಶನ ಚೆನ್ನಾಗಾಯ್ತಲ್ವಾ? ನಮ್ಮೆಲ್ಲ ಫ್ರೆಂಡ್ಸ್ ಅವ್ರಿಗೆ ಗೊತ್ತಿರೋರು, ಹಂಗಾಗಿ ಬ್ಲಾಗ್ ಮಾಡ್ತಿದ್ದಾರೆ.
ಹಂಗೆಲ್ಲ ಹೇಳ್ಬಾರ್ದು. ಇದು ಮಾಡ್ತಾರೆ ಎಲ್ಲ ದೇವಸ್ಥಾನ.
ಹ್ಮ್
ಬರಲ್ಲ, ಅಲ್ಲೇ ಉಳ್ಕೊಂಡ್ರೆ ಇದೇ ಕಾರಣ ಜ್ಞಾಪಕ ಮಡಿಕೊಂಡು. ಡ್ಯಾಮ್ ಹೆಸರು ಮಲಪ್ರಭಾ.
ಸವದತ್ತಿಲಿ ದರ್ಶನ ಎಲ್ಲ ಆಯಿತು. ಈಗ ನಾವು ಊರ ಕಡೆಗೆ ಹೊರಟು. ಈಗ ನಾವು ಊರಿಗೆ ಹೋಗೋ ಹೊತ್ತಿಗೆ ಊಟ ಎಲ್ಲ ಮುಗಿಸ್ಕೊಂಡು ಹೋಗೋತ್ತಿಗೆ ನೈಟು ಒಂಬತ್ತು ಗಂಟೆ ಆಗುತ್ತೆ ಊರಿಗೆ ಹೋಗೋತ್ತಿಗೆ. ತುಂಬ ಚೆನ್ನಾಗಾಯಿತು ದರ್ಶನ ಸವದತ್ತಿಲಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching. Bye.